ಹಂಗೆ ಕೈ ಇಟ್ಕೊಂಡು.
ಇದೆಯಾ? ಇದೇ ಸಿಸ್ಟಮ್ ಚೆನ್ನಾಗಿದೆ.
ಅಣ್ಣ, ಅಲ್ಲಿಂದನೇ ಅಲ್ಲಿಂದನೇ ಹಂಗೆ.
ಭವನದಲ್ಲಿ ಭಾರತದ ಮೊದಲ ಪ್ರಧಾನಮಂತ್ರಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ದೇಶದ ಅಭಿವೃದ್ಧಿಗಾಗಿ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟು, ಅವರೆಲ್ಲ ಸಂಪತ್ತನ್ನು ಕೂಡ ದೇಶಕ್ಕಾಗಿ ಧಾರೆ ಎರೆದಂಥ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ದಿವಂಗತ ಜವಾಹರ್ಲಾಲ್ ನೆಹರೂರವರ ಪುಣ್ಯತಿಥಿಯನ್ನು ಇವತ್ತು ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಕೋಲಾರ ಜಿಲ್ಲಾಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು, ಕಚೇರಿಯ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಜವಾಹರ್ಲಾಲ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲೂ ಅವರದೇ ಆದಂಥ ಕೊಡುಗೆಯನ್ನು ನೀಡಿ, ಗಾಂಧೀಜಿಯವರ ಜೊತೆಗೂಡಿ ಭಾರತಕ್ಕೆ ಸ್ವತಂತ್ರ ಕೊಡಿಸುವಲ್ಲಿ ಅವರದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಅದೇ ಥರ ಆಗ ನಮ್ಮ ಸ್ವಾತಂತ್ರ್ಯ ಬಂದ ಸಮಯದಲ್ಲಿ ಭಾರತದಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಕುರ್ಚಿ ಸಹ ಇರಲಿಲ್ಲ ಪ್ರಧಾನಮಂತ್ರಿ. ಅಂಥ ಸಮಯದಲ್ಲಿ ಅವರು ತಮ್ಮದೇ ಆದಂಥ ಸಂಪತ್ತನ್ನೆಲ್ಲ, ಆಸ್ತಿನೆಲ್ಲ ದೇಶಕ್ಕೆ ಬರೆದುಕೊಟ್ಟು, ಖಜಾನೆಯನ್ನು ತುಂಬುವಂಥ ಕೆಲಸ ಮಾಡಿ, ಭಾರತದ ಅಭಿವೃದ್ಧಿಗೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂತಹ ಮಹನೀಯರು. ಅವರ ನಂತರ ಅವರ ಮಗಳಾದಂಥ ಇಂದಿರಾ ಗಾಂಧಿಯವರು ಮತ್ತು ರಾಜೀವ್ ಗಾಂಧಿಯವರು ಸಹ ಅವರ ಹಾದಿಯಲ್ಲೇ ನಡೆದು ಈ ದಿನದ ಭಾರತದ ಅಭಿವೃದ್ಧಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ತಮ್ಮ ಪ್ರಾಣವನ್ನೇ ಅರ್ಪಿಸಿದಂಥ ಮಹಾನ್ ನಾಯಕರು, ಈ ದೇಶ ಕಂಡ ಮಹಾನ್ ನಾಯಕರು, ಮುತ್ಸದ್ದಿಗಳು ಆದಂಥ ನೆಹರೂರವರಿಗೆ ಈ ದಿನ ನಾವೆಲ್ಲ ಸ್ಮರಿಸಿಕೊಂಡು ಅವರಿಗೆ ಇನ್ನು ಅವರ ಹಾದಿಯಲ್ಲಿ ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷ ಇನ್ನೂ ಹೆಚ್ಚಿನ ಭಾರತ ದೇಶಕ್ಕೆ ಭದ್ರ ಅಭಿವೃದ್ಧಿಯಲ್ಲಿ ಕೆಲಸ ಮಾಡಲಿ ಅಂತ ಆಶಿಸುತ್ತಾ ನನಗೆ ಎರಡು ಮಾತು ಮಾತಾಡೋದಕ್ಕೆ.
ನಾಯಕರಾದಂಥ ಮೋತಿಲಾಲ್ ನೆಹರೂರವರು ಮತ್ತು ಅವರ ಕುಟುಂಬ ಆಗರ್ಭ ಶ್ರೀಮಂತರಾಗಿದ್ದಂಥ ಕುಟುಂಬ. ಅವರ ಒಂದು ಕೊಡುಗೆ ಬಹಳ ಅಪಾರವಾದಂಥದ್ದು. ಈ ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಜೊತೆಗೂಡಿ ಅವರ ಸಂಪೂರ್ಣವಾದಂಥ ಮಾರ್ಗದರ್ಶನದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಮಹನೀಯರು ದಿವಂಗತ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಈ ಸ್ವಾತಂತ್ರ್ಯ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾಗಿ ಈ ದೇಶದಲ್ಲಿದ್ದಂತಹ ಅನೇಕ ಸಮಸ್ಯೆಗಳನ್ನು, ಸ್ವಾತಂತ್ರ್ಯ ಬಂದಂತಹ ಹೊಸದರಲ್ಲಿ ಇದ್ದಂತಹ ದೊಡ್ಡ ಸಮಸ್ಯೆ ನಿರಾಶ್ರಿತರ ಸಮಸ್ಯೆ, ಅದನ್ನ ಬಹಳ ಅಚ್ಚುಕಟ್ಟಾಗಿ, ಬಹಳ ಚಾಕಚಕ್ಯತೆಯಿಂದ, ಬಹಳ ಬುದ್ಧಿಮತ್ತೆಯಿಂದ ಅದನ್ನು ನಿಭಾಯಿಸಿ ಇಡೀ ಜಗತ್ತಿಗೆ ತೋರಿಸಿಕೊಟ್ಟಂತಹ ಧೀಮಂತ ನಾಯಕರು. ಅವರು ಮಕ್ಕಳನ್ನ ನೋಡಿದರೆ ಬಹಳ ಪ್ರೀತಿಸ್ತಾ ಇದ್ರು. ಮತ್ತೆ ಗುಲಾಬಿ ಹೂ ಅವರಿಗೆ ಇಷ್ಟದ ಹೂ ಆಗಿತ್ತು. ಯಾವಾಗಲೂ ಅವರ ಜೋಬಲ್ಲಿ, ಕೋಟಿನ ಜೋಬಲ್ಲಿ ಗುಲಾಬಿ ಹೂವನ್ನು ಇಟ್ಕೊಳ್ತಾ ಇದ್ರು. ಮತ್ತು ಮಕ್ಕಳನ್ನ ಬಹಳ ಪ್ರೀತಿಯಿಂದ ಅವರು ಆಲಿಂಗಿಸಿಕೊಂಡು ಪ್ರೀತಿಸ್ತಾ ಇದ್ರು. ಮತ್ತು ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇದು ಇಡೀ ಜಗತ್ತಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ವಿಜೃಂಭಿಸ್ತಾ ಇರುವಂಥ ಮಾತಿದು. ಹಾಗೂ ಅನೇಕ ರೀತಿಯಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ಅವರು ಈ ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿ ಈ ದೇಶವನ್ನು ಸರ್ವತೋಮುಖವಾದಂಥ ಅಭಿವೃದ್ಧಿಯ ಕಡೆ ಕೊಂಡೊಯ್ದಂತಹ ಒಬ್ಬ ಮಹಾನ್ ಧೀಮಂತ ನಾಯಕರ ಒಂದು ಪುಣ್ಯ ಸ್ಮರಣೆ ಇವತ್ತು ನಾವೆಲ್ಲರೂ ಇಡೀ ದೇಶದ ಉದ್ದಗಲಕ್ಕೂ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅವ್ರು ಹೇಳಿರ್ತಕ್ಕಂಥ ಮಾತುಗಳು ಆ ಎಲ್ಲ ನಮ್ಮ ಜೀವನದಲ್ಲಿ, ಅದರಲ್ಲೂ ಕಾಂಗ್ರೆಸ್ಸಿಗರಾದಂಥ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದರೆ ನಿಜವಾಗಲೂ ನಾವು ಅವರಿಗೆ ಸಲ್ಲಿಸುವಂಥ ಶ್ರದ್ಧಾಂಜಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತನ್ನ ಮಾತಾಡೋದಕ್ಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಜವಾಹರ್ಲಾಲ್ ನೆಹರು ಅವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ. ರಾಜಕೀಯದಲ್ಲಿ ನಮ್ಮ ದೇಶದ ಇಂಡಿಪೆಂಡೆಂಟ್ ಮಾಡೋದಕ್ಕೆ ನಮ್ಮ ಮೌಲಾನಾ ಅಬುಲ್ ಕಲಾಂ ಆಜಾದ್ ಸಾಹೇಬರು ಮತ್ತು ಗಾಂಧೀಜಿಯವರು ಎಲ್ಲರೂ ಸೇರಿ ನಮ್ಮ ದೇಶಕ್ಕೋಸ್ಕರ ಅವರು ಆಸ್ತಿ ಪಾಸ್ತಿ ಎಲ್ಲ ಬಲಿದಾನ ಮಾಡಿ, ಆ ಟೈಮಲ್ಲಿ ಇದ್ದಿದ್ದು ಬಡತನಕ್ಕೆ ಸುಧಾರಿಸಿ ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಹೋರಾಟ ತಗೊಂಡ್ಬಂದು ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಉಳಿಸಿದ್ದಾರೆ. ಅದೇ ರೀತಿ ನಾವು ಕಾಂಗ್ರೆಸ್ ಅವರು ಅದೇ ಥರ ಮುಂದೆ ನಾವು ಮಾರ್ಗದರ್ಶನದಲ್ಲಿ ನಡೆಸ್ಕೊಂಡು ಈ ದೇಶಕ್ಕೆ ಒಂಥರ ಅನುಕೂಲ ಒಳ್ಳೇದು ಮಾಡಬೇಕಂತ ನಾನು ಇಲ್ಲಿ ನಾನು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
Thank you.